ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಅರವತ್ತು ಟಾಪಿಕ್ ಸರಣಿಯ ಭಾಗವಾಗಿ ನೋಡ್ತಾ ಇದ್ದೀವಿ. ಇದು ಇಪ್ಪತ್ತೈದನೇ ಭಾಗ. ಕರ್ನಾಟಕದ ಮೊದಲುಗಳ ಬಗ್ಗೆ ತಿಳಿದುಕೊಳ್ತಕ್ಕಂಥದ್ದು ಮುಖ್ಯವಾಗಿರ್ತದೆ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಕೋನದಿಂದ ತಿಳಿದುಕೊಳ್ಳುವುದು ತುಂಬ ಅವಶ್ಯಕ. ಮೊಟ್ಟ ಮೊದಲನೇದಾಗಿ ಕರ್ನಾಟಕದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡು ಆಮೇಲೆ ಮೇನ್ ಪಾಯಿಂಟಿಗೆ ಬರ್ತಾ ಹೋಗೋಣ. ದಕ್ಷಿಣ ಭಾರತದಲ್ಲೇ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಕರ್ನಾಟಕ ಮತ್ತು ಗೋವಾ ಈ ಐದು ರಾಜ್ಯಗಳನ್ನು ಪಂಚ ದ್ರಾವಿಡ ಪ್ರದೇಶಗಳೆಂದು ಕರೆಯುತ್ತಾರೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಅದೇ ರೀತಿ ಕರ್ನಾಟಕದಲ್ಲಿ ಪ್ರಸ್ತುತ ಜಿಲ್ಲೆಗಳ ಸಂಖ್ಯೆ ಅಂತ ಕೇಳ್ತಾರೆ. ಪ್ರಸ್ತುತ ಜಿಲ್ಲೆಗಳ ಸಂಖ್ಯೆ ಮೂವತ್ತೊಂದು ಅಂತಕ್ಕಂಥದ್ದು. ಏನಾಗಿದೆ, ಎರಡು ಸಾವಿರದ ಒಂಬತ್ತರಲ್ಲಿ ಗುಲ್ಬರ್ಗದಿಂದ ಯಾದಗಿರಿಯನ್ನು ವಿಭಾಗ ಮಾಡಿ ಮೂವತ್ತನೇ ಜಿಲ್ಲೆಯಾಗಿ ಮಾಡ್ತಾರೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಳ್ಳಾರಿಯಿಂದ ವಿಜಯನಗರವನ್ನು ಡಿವೈಡ್ ಮಾಡೋದರ ಮೂಲಕ ಮೂವತ್ತೊಂದನೇ ಜಿಲ್ಲೆಯಾಗಿ ವಿಜಯನಗರ ಪ್ರಸ್ತುತದಲ್ಲಿ ಇರ್ತಕ್ಕಂಥದ್ದು. ಹಾಗೆಯೇ ಇವಾಗ ಪ್ರಸ್ತುತದಲ್ಲಿ ಕರ್ನಾಟಕದಲ್ಲಿ ಇನ್ನೊಂದಿಷ್ಟು ಪ್ರದೇಶಗಳನ್ನು ಜಿಲ್ಲೆಯಾಗಿ ಮಾಡಬೇಕಂಥೇಳಿ ಜನರ ಕೂಗಿರ್ತಕ್ಕಂಥದ್ದು, ಡಿಮ್ಯಾಂಡ್ ಇರ್ತಕ್ಕಂಥದ್ದು ಯಾವ ಪ್ರದೇಶ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ತುಮಕೂರು ಜಿಲ್ಲೆಯಿಂದ ತಿಪಟೂರನ್ನು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕಂತಕ್ಕಂಥದ್ದು ಜನರ ಬೇಡಿಕೆ ಇದೆ. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯಿಂದ ಸಿರಸಿಯನ್ನು ಸಿರಸಿಯನ್ನು ಒಂದು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕಂತಕ್ಕಂಥ ಡಿಮ್ಯಾಂಡ್ ಇದೆ. ಅದೇ ರೀತಿ ಬಾಗಲಕೋಟೆಯಿಂದ ಜಮಖಂಡಿಯನ್ನು ಜಿಲ್ಲಾ ಕೇಂದ್ರ ಮಾಡಬೇಕಂತಕ್ಕಂಥದ್ದು ಜನರ ಬೇಡಿಕೆ ಇರತಕ್ಕಂಥ. ಪ್ರಸ್ತುತದಲ್ಲಿ ಈ ಮೂರು ಜಿಲ್ಲೆಗಳನ್ನು ಕೆ ಸರ್ಕಾರದ ಮುಂದೆ ಇರತಕ್ಕಂಥ ಡಿಮ್ಯಾಂಡ್ ಆಗಿದೆ. ಇವಾಗ ಮುಖ್ಯವಾಗಿ ಕರ್ನಾಟಕದಲ್ಲಿ ನಡೆದ ಪ್ರಥಮಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಎಸ್, ಮೊದಲನೇದಾಗಿ ನೋಡ್ತಾ ಹೋಗೋಣ. ಅಚ್ಚ ಕನ್ನಡದ ಮೊದಲ ದೊರೆ ಯಾರು ಅಂತಕ್ಕಂಥದ್ದಿದೆ. ಅಚ್ಚ ಕನ್ನಡದ ಮೊದಲ ದೊರೆ ಮಯೂರ ವರ್ಮ ಅಂತಕ್ಕಂಥವ್ರು. ಇವರಿಗೆ ಇನ್ನೊಂದು ಹೆಸರಿನಿಂದ ಕರೆಯಲಾಗ್ತಾ ಇತ್ತು, ಮಯೂರ ಶರ್ಮಾ ಎಂದು. ಎಸ್, ಮಯೂರ ಶರ್ಮಾ ಎಂದು. ಇವರು ಯಾವ ಮನೆತನದ ದೊರೆಯಾಗಿದ್ದರು ಅಂದರೆ ಇವರು ಕದಂಬ ಮನೆತನದ ಶ್ರೇಷ್ಠ ದೊರೆಯಾಗಿದ್ದರು ಅಥವಾ ಕದಂಬ ಮನೆತನದ ಸ್ಥಾಪಕ ಅಂತಲೂ ಕೂಡ ಇವರನ್ನು ಕರೆಯಲಾಗುತ್ತದೆ. ಕನ್ನಡದ ಮೊದಲ ಮನೆತನ ಯಾವುದು ಅಂದರೆ ಅದು ಕದಂಬ ಮನೆತನ. ಈ ಕದಂಬ ಮನೆತನದ ಅಚ್ಚ ಕನ್ನಡದ ಮೊದಲ ದೊರೆ ಅಂತ ಕರೀತಾರೆ, ಅದು ಮಯೂರ ವರ್ಮನಿಗೆ. ಎಸ್, ಮುಂದೆ ನೋಡೋಣ. ಕನ್ನಡದ ಮೊದಲ ಕವಿ ಅಂತೇಳಿ ಯಾರನ್ನು ಕರೆಯಲಾಗ್ತದೆ ಅಂದರೆ ಪಂಪ ಅವರಿಗೆ ಕನ್ನಡದ ಮೊದಲ ಕವಿ ಅಂತೇಳಿ ಕರೆಯಲಾಗುತ್ತದೆ. ಕನ್ನಡದ ಮೊದಲ ಶಾಸನ ಯಾವುದು ಅಂತ ಇದೆ ಪ್ರಶ್ನೆ. ಕನ್ನಡದ ಮೊದಲ ಶಾಸನ ಯಾವುದು ಅಂತ ಕೇಳ್ತಾರೆ, ಅದು ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು. ಈ ಹಲ್ಮಿಡಿ ಶಾಸನ ಕೂಡ ಕದಂಬ ಮನೆತನಕ್ಕೆ, ಎಸ್, ಕದಂಬ ಮನೆತನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕಾಕುಸ್ಥ ವರ್ಮನಿಂದ ರಚನೆ ಮಾಡಲ್ಪಟ್ಟಿರ್ತಕ್ಕಂಥದ್ದು ಅಥವಾ ಕಾಕುಸ್ಥ ವರ್ಮನ ಆಡಳಿತ ಅವಧಿಯಲ್ಲಿ ರಚನೆ ಆಗಿರತಕ್ಕಂಥ ಗ್ರ ಶಾಸನ ಯಾವುದಂತ ಕೇಳ್ತಾರೆ, ಅದು ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು. ಹಾಗೆ ನೋಡೋಣ, ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆಯಾಗಿರ್ತಕ್ಕಂಥ ಬದಾಮಿಯ ಶಾಸನ ಯಾವುದು? ಎಸ್, ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆಯಾಗಿರ್ತಕ್ಕಂಥ ಬದಾಮಿ ಶಾಸನ ಯಾವುದು ಅಂದರೆ ಅದು ಕಪ್ಪೆ ಆರ್ಯಭಟನ ಶಾಸನವಾಗಿರುತ್ತೆ. ಕಪ್ಪೆ ಆರ್ಯಭಟನ ಶಾಸನ ಅಂತಕ್ಕಂಥದ್ದು. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಅಂತ ಕರೀತಾರೆ. ಲಕ್ಷಣ ಗ್ರಂಥ ಯಾವುದು ಅಂದರೆ ಅದು ಕವಿರಾಜ ಮಾರ್ಗ ಅಂತಕ್ಕಂಥದ್ದು. ಕವಿರಾಜ ಮಾರ್ಗ ಯಾರು ಬರೆದ್ರು ಅಂದರೆ ಶ್ರೀ ವಿಜಯ ಅಂತಕ್ಕಂಥ ಕವಿ ಬರೆದಿರ್ತಕ್ಕಂಥದ್ದು ಕವಿರಾಜ ಮಾರ್ಗ. ಮುಂದೆ ನೋಡೋಣ, ಕನ್ನಡದ ಮೊದಲ ನಾಟಕ. ಕನ್ನಡದ ಮೊದಲ ನಾಟಕ ಯಾವುದು ಅಂತ ಕೇಳ್ತಾರೆ, ಮಿತ್ರವಿಂದ ಗೋವಿಂದ. ಎಸ್, ಮಿತ್ರವಿಂದ ಗೋವಿಂದ ಅಂತಕ್ಕಂಥದ್ದು ಕನ್ನಡದ ಮೊದಲ ನಾಟಕ ಆಗಿರ್ತದ. ಇದು ಯಾರು ರಚನೆ ಮಾಡಿದ್ರು ಅಂದರೆ ಸಿಂಗರಾರ್ಯರು ಅಂತಕ್ಕಂಥವ್ರು ರಚನೆ ಮಾಡಿರ್ತಕ್ಕಂಥದ್ದು. ಈ ಥರದ ಪ್ರಶ್ನೆಗಳು ಕನ್ನಡ ಪರೀಕ್ಷೆಯಲ್ಲಿ ಅಂದರೆ ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಹುದ್ದೆಗಳಲ್ಲಿ ಕನ್ನಡ ಪರೀಕ್ಷೆ ಅಂತಿರುತ್ತೆ. ಆ ಪರೀಕ್ಷೆಯಲ್ಲಿ ಇದೇ ಥರದ ಪ್ರಶ್ನೆಗಳು ಕೇಳಲಾಗುತ್ತೆ. ಅದಕ್ಕೋಸ್ಕರ ವಿಡಿಯೋನ ಕೊನೆ ತನಕ ನೋಡಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಶಿಶುನಾಳ ಶರೀಫ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಹಾಗೆಯೇ ಕನ್ನಡದ ಮೊದಲ ಕವಯಿತ್ರಿ ಯಾರು ಅಂತ ಕರೆ ಕೇಳ್ತಾರೆ, ಅದು ಅಕ್ಕ ಮಹಾದೇವಿ ಅಂತಕ್ಕಂಥದ್ದು. ಕನ್ನಡದ ಮೊದಲ ಸ್ವತಂತ್ರ ಮತ್ತು ಸಾಮಾಜಿಕ ಕಾದಂಬರಿ ಯಾವುದು ಅಂತಿದೆ, ಅದು ಇಂದಿರಾಬಾಯಿ ಅಂತಕ್ಕಂಥದ್ದು ಕನ್ನಡದ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿಯಾಗಿರ್ತಕ್ಕಂಥದ್ದು. ಹಾಗೆ ನೋಡ್ತಾ ಹೋಗೋಣ, ಕನ್ನಡದ ಮೊದಲ ಪತ್ತೆದಾರಿ ಕಾದಂಬರಿ ಅಂತ ಕೇಳ್ತಾರೆ, ಅದು ಚೋರಗ್ರಹಣ ತಂತ್ರ ಅಂತಕ್ಕಂಥದ್ದು. ಚೋರಗ್ರಹಣ ತಂತ್ರ ಕನ್ನಡದ ಮೊದಲ ಪತ್ತೆದಾರಿ ಕಾದಂಬರಿಯಾಗಿದೆ. ಕನ್ನಡದ ಮೊದಲ ಛಂದೋ ಗ್ರಂಥ ಅಂತಕ್ಕಂಥದ್ದು. ಛಂದೋ ಗ್ರಂಥ ಯಾವುದು ಅಂದರೆ ಛಂದೋ ಬುದಿ ಅಂತಕ್ಕಂಥದ್ದು. ಇದು ನಾಗವರ್ಮನಿಂದ ರಚನೆಯಾಗಿರ್ತಕ್ಕಂಥದ್ದು. ಎಸ್, ಛಂದೋ ಬುಂದಿ ಅಂತಕ್ಕಂಥದ್ದು ನಾಗವರ್ಮನಿಂದ ರಚನೆಯಾಗಿರ್ತಕ್ಕಂಥ ಛಂದೋ ಗ್ರಂಥವಾಗಿದೆ. ಎಸ್, ಹಾಗೆ ನೋಡೋಣ, ಕನ್ನಡದ ಮೊದಲ ಸಾಮಾಜಿಕ ನಾಟಕ ಯಾವುದು ಅಂತ ಕೇಳ್ತಾರೆ. ಕನ್ನಡದ ಮೊದಲ ಸಾಮಾಜಿಕ ನಾಟಕ ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಹಸನ ಅಂತಕ್ಕಂಥದ್ದು. ಎಸ್, ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು ಅಂದರೆ ಅದು ಜಾತಕ ತಿಲಕ ಅಂತಕ್ಕಂಥದ್ದು. ಎಸ್, ಜಾತಕ ತಿಲಕ ಶ್ರೀಧರಾಚಾರ್ಯ ಶ್ರೀಧರಾಚಾರ್ಯರವರ ರಚನೆಯಿಂದ ಮೂಡಿ ಬಂದಿರತಕ್ಕಂಥದ್ದು ಜಾತಕ ತಿಲಕ ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥವಾಗಿದೆ.
ಕನ್ನಡದ ಮೊದಲ ಗಣಿತಶಾಸ್ತ್ರ ಗ್ರಂಥ ಯಾವುದು ಅಂದರೆ ವ್ಯವಹಾರ ಗಣಿತ ಅಂತಕ್ಕಂಥದ್ದು. ವ್ಯವಹಾರ ಗಣಿತ ರಾಜಾದಿತ್ಯರವರು ರಚನೆ ಮಾಡಿರ್ತಕ್ಕಂಥದ್ದು. ಕನ್ನಡದ ಮೊದಲ ಗಣಿತಶಾಸ್ತ್ರದ ಗ್ರಂಥ ಯಾವುದಂದರೆ ವ್ಯವಹಾರ ಗಣಿತ ಅಂತಕ್ಕಂಥದ್ದು. ಹಾಗೆ ನೋಡೋಣ, ಕನ್ನಡದ ಮೊದಲ ಕಾವ್ಯ ಆದಿಪುರಾಣ ಅಂತಕ್ಕಂಥದ್ದು. ಆದಿಪುರಾಣ ಕನ್ನಡದ ಮೊದಲ ಕಾವ್ಯ ಅಂತ ಕರಿತೀವಿ. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಗದ್ಯ ಕೃತಿ ಅಂದರೆ ವಡ್ಡಾರಾಧನೆ. ಎಸ್, ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿಯಾಗಿದೆ. ಕನ್ನಡದಲ್ಲಿ ಮೊದಲು ಅಚ್ಚಾದ ಕೃತಿ ಯಾವುದು? ಕನ್ನಡದಲ್ಲಿ ಮೊದಲು ಅಚ್ಚಾದ ಪ್ರಕಟಣೆಯಾಗಿರ್ತಕ್ಕಂಥ ಕೃತಿ ಯಾವುದು ಅಂದರೆ ಅದು a grammar, a grammar of the Kannada language ಅಂತಕ್ಕಂಥದ್ದು. Yes, a grammar of the Kannada language ಅಂತಕ್ಕಂಥದ್ದು ವಿಲಿಯಂ ಕ್ಯಾರಿರವರು ರಚನೆ ಮಾಡಿರ್ತಕ್ಕಂಥ ಕನ್ನಡದಲ್ಲಿ ಮೊದಲು ಅಚ್ಚಾದ ಕೃತಿಯಾಗಿದೆ. ಹಾಗೆ ನೋಡೋಣ, ಕನ್ನಡದ ಮೊದಲ ಪತ್ರಿಕೆ. ಎಸ್, ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಅಂತಕ್ಕಂಥದ್ದು. ಎಸ್, ಮಂಗಳೂರು ಸಮಾಚಾರ ಅಂತಕ್ಕಂಥದ್ದು ಕನ್ನಡದಲ್ಲಿ ಪ್ರಕಟವಾದ ಮೊದಲ ಪತ್ರಿಕೆಯಾಗಿದೆ. ಹೊಸಗನ್ನಡದ ಶಬ್ದವನ್ನು ಮೊದಲು ಬಳಸಿದವರು ಯಾರು? ಮೊದಲು ಬಳಸಿದವರು ಯಾರು ಅಂದರೆ ಚಂದ್ರರಾಜ ಅಂತಕ್ಕಂಥವ್ರು ಹೊಸಗನ್ನಡದ ಶಬ್ದಗಳನ್ನು ಮೊದಲು ಬಳಸಿದವರು ಅಂತಕ್ಕಂಥವ್ರು. ಕನ್ನಡದಲ್ಲಿ ಮೊದಲು ಕತೆ ಬರೆದವರು ಯಾರು ಅಂತ ಕೇಳಿದ್ರೆ ಅದು ಪಂಜೆ ಮಂಗೇಶರಾಯರು. ಕನ್ನಡದಲ್ಲಿ ಮೊದಲು ಕತೆಗಳನ್ನು ರಚನೆ ಮಾಡಲು ಪ್ರಾರಂಭಿಸಿದವರು ಪಂಜೆ ಮಂಗೇಶರಾಯರು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಕನ್ನಡದ ಮೊದಲ ಪ್ರೇಮಗೀತೆಗಳ ಸಂಕಲನ ಯಾರು ಬರೆದಿರ್ತಾರೆ ಅಂತಕ್ಕಂಥದ್ದು. ಕನ್ನಡದ ಮೊದಲ ಪ್ರೇಮಗೀತೆಗಳ ಸಂಕಲನ ಯಾರು ರಚನೆ ಮಾಡಿದರು ಅಂದರೆ ಅದು ತೀನಂ ಶ್ರೀ ಅಂತಕ್ಕಂಥವ್ರು. ಆ ಒಂದು ಕೃತಿಯ ಹೆಸರು, ಸಂಕಲನದ ಹೆಸರು ಏನಂದರೆ ಒಲುಮೆ ಅಂತಕ್ಕಂಥದ್ದು. ಎಸ್, ಒಲುಮೆ ಅಂತಕ್ಕಂಥದ್ದು ತೀನಂ ಶ್ರೀರವರು ಪ್ರೇಮಗೀತೆಗಳನ್ನು ಸಂಕಲನವಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರಾದವರು. ಎಸ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರಾದವರು ಎಚ್ ವಿ ನಂಜುಂಡಯ್ಯರವರು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ರಚನೆಯಾಗಿರ್ತಕ್ಕಂಥದ್ದು. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ ಆರ್ ನರಸಿಂಹಾಚಾರ್ಯರು ಅಂತಕ್ಕಂಥದ್ದು. ಮೊದಲು ಇವರು ಸ್ನಾತಕೋತ್ತರ ಪದವಿಯನ್ನು ಕನ್ನಡದಲ್ಲಿ ಪಡೆದುಕೊಂಡಿರ್ತಕ್ಕಂಥವ್ರು. ಕನ್ನಡದ ಮೊದಲ ವಚನಕಾರರು. ಎಸ್, ಕನ್ನಡದ ಮೊದಲ ವಚನಕಾರರು ಅಂತೇಳಿ ಯಾರನ್ನ ಕರೆಯಲಾಗ್ತದೆ ಅಂದರೆ ದೇವರ ದಾಸಿಮಯ್ಯನವರನ್ನು ಕನ್ನಡದ ಮೊದಲ ವಚನಕಾರರೆಂದು ಕರೆಯಲಾಗುತ್ತದೆ.
ಹೊಸಗನ್ನಡದ ಮೊದಲ ಕಾವ್ಯ ಯಾವುದಂತ ಕೇಳ್ತಾರೆ. ಹೊಸಗನ್ನಡದ ಮೊದಲ ಕಾವ್ಯ ಶ್ರೀರಾಮಾಯಣಂ ದರ್ಶನಂ ಅಂತಕ್ಕಂಥದ್ದು. ಎಸ್, ಶ್ರೀರಾಮಾಯಣಂ ದರ್ಶನಂ ಇದು ಯಾರ ರಚನೆ ಅಂತ ಕೇಳಿದ್ರೆ ಇದು ಕುವೆಂಪುರವರ ರಚನೆ. ಈ ಒಂದು ರಚನೆಗೆ ಜ್ಞಾನಪೀಠ ಪ್ರಶಸ್ತಿ ಮೊಟ್ಟ ಮೊದಲ ಬಾರಿಗೆ ಕನ್ನಡಕ್ಕೆ ಬಂದಿರತಕ್ಕಂಥದ್ದು. ಹಾಗೆ ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರಂತಿದೆ. ಇವರು ಕುವೆಂಪುರವರಿಗೆ ಮೊಟ್ಟ ಮೊದಲ ಪಂಪ ಪ್ರಶಸ್ತಿ ಪಡೆದ ಕನ್ನಡಿಗರಾಗಿದ್ದಾರೆ. ಹಾಗೆ ಕನ್ನಡದ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟು ರಚಿಸಿದವರು ಯಾರು ಅಂತಕ್ಕಂಥವ್ರು ಆರ್ ಎಫ್ ಕಿಟೇಲ್ ಅವರು. ಆರ್ ಎಫ್ ಕಿಟೇಲ್ ಅವರು ಏನು ಮಾಡ್ತಾರೆ, ಕನ್ನಡ ಮತ್ತು ಇಂಗ್ಲಿಷ್ ನಿಘಂಟನ್ನು ಮೊಟ್ಟ ಮೊದಲ ಬಾರಿಗೆ ರಚನೆ ಮಾಡಿರ್ತಕ್ಕಂಥವ್ರು. ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಯಾವುದಂತ ಕೇಳ್ತಾರೆ. ಸಂಕಲನ ಗ್ರಂಥ ಸೂಕ್ತಿ ಸುದ್ ಸುಧಾವರ್ಣ ಅಂತಕ್ಕಂಥದ್ದು. ಸೂಕ್ತಿ ಸುಧಾರಣವ ಅಂತಕ್ಕಂಥದ್ದು ಮೊದಲ ಸಂಕಲನವಾಗಿದೆ. ಎಸ್, ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಯಾವುದು ಅಂತಕ್ಕಂಥದ್ದಿದೆ. ಎಸ್, ಬೆಂಗಳೂರಿನಲ್ಲಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ರಚನೆ ಆಯಿತು. ಆ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಮೊದಲು ರ ನಡೆದಿದ್ದು ಬೆಂಗಳೂರಿನಲ್ಲಿ ಎಚ್ ವಿ ನಂಜುಂಡಯ್ಯನವರ ಅಧ್ಯಕ್ಷತೆಯಲ್ಲಿ ಅಂತಕ್ಕಂಥದ್ದು. ಎಸ್, ಮುಂದೆ ನೋಡೋಣ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರು? ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕವಿ ಅಂದರೆ ಕುವೆಂಪುರವರಿಗೆ ಈ ಒಂದು ಪ್ರಶಸ್ತಿ ಪಡೆದ ಮೊದಲಿಗರು ಅಂತಕ್ಕಂಥವರು. ಕನ್ನಡದ ಮೊದಲ ವಿಶ್ವಕೋಶ ಎಸ್ ವಿವೇಕ ಚಿಂತಾಮಣಿ ಅಂತಕ್ಕಂಥದ್ದು. ಈ ವಿವೇಕ ಚಿಂತಾಮಣಿಯನ್ನು ನಿಜಗುಣ ಶಿವಯೋಗಿಗಳು ರಚನೆ ಮಾಡಿರ್ತಕ್ಕಂಥವರು. ಕನ್ನಡದ ಮೊದಲ ವಿಶ್ವಕೋಶ ಅಂತೇಳಿ ಕರೆಯಲಾಗ್ತದೆ. ಕನ್ನಡದ ಮೊದಲ ವೈದ್ಯ ಗ್ರಂಥ ಗೋವೈದ್ಯ ಅಂತಕ್ಕಂಥದ್ದು, ಇದು ಕೀರ್ತಿವರ್ಮನಿಂದ ರಚನೆಯಾಗಿರ್ತಕ್ಕಂಥದ್ದು. ಹಾಗೆ ಕನ್ನಡದ ಮೊದಲ ಪ್ರಾಧ್ಯಾಪಕರಂತೆ ಯಾರನ್ನು ಕರೆಯಲಾಗ್ತದೆ ಅಂದರೆ ಟಿ ಎಸ್ ವೆಂಕ ವೆಂಕಣ್ಣಯ್ಯ ಅಂತಕ್ಕಂಥವ್ರನ್ನ ಕನ್ನಡದ ಮೊದಲ ಪ್ರಾಧ್ಯಾಪಕರಂಥೇಳಿ ಗುರುತಿಸಲಾಗುತ್ತದೆ. ಎಸ್, ಹಾಗೆ ಮುಂದೆ ನೋಡೋಣ. ಕನ್ನಡದಲ್ಲಿ ರಚನೆಗೊಂಡ ಮೊದಲ ರಗಳೆ ಯಾವುದು ಅಂತಿದೆ. ಮೊದಲ ರಗಳೆ ಮಂದಾನೀಲ ರಗಳೆ ಅಂತಕ್ಕಂಥದ್ದು. ಎಸ್, ಇವೆಲ್ಲವೂ ಕೂಡ ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಕನ್ನಡ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳಾಗಿರ್ತವೆ. ಅದಕ್ಕೋಸ್ಕರ ಕೊನೆ ತನಕನೂ ನೋಡಿ. ಮುಖ್ಯವಾಗಿ ಐವತ್ತು ಕರ್ನಾಟಕದ ಮೊದಲುಗಳ ಬಗ್ಗೆ ಇಲ್ಲಿ ಡಿಸ್ಕಷನ್ ಮಾಡಲಾಗಿರ್ತದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತಕ್ಕಂಥದ್ದು. ಬನ್ನಿ ಮುಂದೆ ನೋಡೋಣ. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ ಯಾವುದಂತ ಕೇಳ್ತಾರೆ. ಅದು ವಿಕಟ ಪ್ರತಾಪ ಅಂತಕ್ಕಂಥದ್ದು. ರಚನೆ ಮಾಡಿದವರು ಚೆನ್ನಕೇಶವ ಅಯ್ಯಂಗಾರವರು. ಎಸ್, ಹಾಗೆ ಕನ್ನಡದ ಮೊದಲ ವೀರಗಲ್ಲು ಅಂತ ಹೇಳಿ ಕರೆಯಲಾಗ್ತದ, ತಮಟಗಲ್ಲು ಶಾಸನವಾಗಿದೆ. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಅಂತೇಳಿ ಯಾರನ್ನ ಕರೆಯಲಾಗ್ತದೆ ಅಂದರೆ ಟಿ ಸುನಂದಮ್ಮನವರನ್ನ. ಎಸ್, ಕನ್ನಡದ ಮೊದಲ ಹಾಸ್ಯ ಲೇಖಕಿ ಟಿ ಸುನಂದಮ್ಮ.
ಮೊದಲ ವರ್ಣಚಿತ್ರ, ಎಸ್ ಮೊದಲ ವರ್ಣಚಿತ್ರ ಯಾವುದಂತ ಕೇಳ್ತಾರೆ, ಅದು ಸತಿ ಸುಲೋಚನಾ ಅಂತಕ್ಕಂಥದ್ದು ಮೊದಲ ವರ್ಣಚಿತ್ರ. ಹಾಗೆಯೇ ಕನ್ನಡ ಭಾಷೆಯಲ್ಲಿ ಮೊದಲು ಬಳಸಿದ ಪದ ಅಂತೇಳಿ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿದೆ, ಅದು ಇಸಿಲ ಅಂತಕ್ಕಂಥ ಪದ, ಇಸಿಲ್ ಅಂತಕ್ಕಂಥ ಪದ ಇದು ಕನ್ನಡ ಭಾಷೆಯಲ್ಲಿ ಮೊದಲ ಬಳಕೆಯಾಗಿರ್ತಕ್ಕಂಥ ಪದ. ಎಸ್, ಕರ್ನಾಟಕದ ಮೊದಲ ಚುನಾಯಿತ ಮುಖ್ಯಮಂತ್ರಿ ಯಾರು? ಚುನಾಯಿತ ಮುಖ್ಯಮಂತ್ರಿ, ಚುನಾವಣೆಗೆ ಸ್ಪರ್ಧೆ ಮಾಡಿ ಬಹುಮತ ಪಡೆದು ಚುನಾಯಿತರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಯಾರು ಅಂತೇಳಿ, ಎಸ್ ಕೆಂಗಲ್ಲ ಹನುಮಂತಯ್ಯನವರು. ಕೆಂಗಲ್ ಹನುಮಂತಯ್ಯನವರು ಇವರು ಮೊದಲ ಚುನಾಯಿತ ಮುಖ್ಯಮಂತ್ರಿ ಅಂತೇಳಿ ಕರೆಸಿಕೊಳ್ತಾರೆ. ಹಾಗೆಯೇ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಅಂಥೇಳಿ ಕರೆಯಲಾಗ್ತದೆ ಯಾರು ಅಂದರೆ ಅವರೇ ಕೆ ಸಿ ರೆಡ್ಡಿರವರು. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ರೆ ಕೆ ಸಿ ರೆಡ್ಡಿ. ಚುನಾಯಿತ ಮುಖ್ಯಮಂತ್ರಿ ಅಂದರೆ ಕೆಂಗಲ್ ಹನುಮಂತಯ್ಯನವರು. ಪ್ರಶ್ನೆ ಯಾವ ರೀತಿ ಬರುತ್ತೆ ಅದನ್ನು ಮುಖ್ಯ ಆಗಿರ್ತದೆ. ಪ್ರಶ್ನೆ ಎರಡು ಮೂರು ಸಲ ಓದ್ಬಿಟ್ಟು ಆಮೇಲೆ ಆನ್ಸರನ್ನು ಹಾಕಿ ಅಂತಕ್ಕಂಥದ್ದು. ಹಾಗೆ ಕೆ ಸಿ ರೆಡ್ಡಿ ಅಂದರೆ ಕ್ಯಾಸಂಬಳ್ಳಿ ಚಂಗಲರಾಯ ರೆಡ್ಡಿ ಅಂತ ಇವರ ಸಂಪೂರ್ಣ ಹೆಸರಾಗಿರ್ತದೆ, ಅದೇ ಕೆ ಸಿ ರೆಡ್ಡಿ ಅಂತೇಳಿ ಕರೆಯಲಾಗ್ತದೆ. ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು? ಎಸ್, ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು ಅಂದರೆ ಜಯಚಾಮರಾಜ ಒಡೆಯರು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಹಾಗೆ ಒಂದು ಪ್ರಶ್ನೆ, ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತುತ ಕರ್ನಾಟಕದ ರಾಜ್ಯಪಾಲರು ಯಾರಿದ್ದಾರೆ ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕ ಕಮೆಂಟ್ ಮಾಡಿ. ಮುಂದೆ ನೋಡೋಣ. ಎಸ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಥಮ ಅಧ್ಯಕ್ಷರು ಯಾರು ಅಂತಕ್ಕಂಥದ್ದು ಆಲ್ರೆಡಿ ನೋಡಿದ್ದೀವಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಎಚ್ ಪಿ ನಂಜುಂಡಯ್ಯನವರು. ಪ್ರಸ್ತುತ ಇನ್ನೊಂದು ಪ್ರಸ್ತುತ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತು ಆ ಪರಿಷತ್ತಿನ ಸಮ್ಮೇಳನ ಯಾವ ಒಂದು ಜಿಲ್ಲೆಯಲ್ಲಿ ನಡೆಯಲು ನಡೆಸಲು ಉದ್ದೇಶಿಸಲಾಗಿದೆ ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನ ಯಾವ ಒಂದು ಜಿಲ್ಲೆಯಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತಕ್ಕಂಥದ್ದು. ಎಸ್, ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಅಂತಕ್ಕಂಥವ್ರು. ಎಸ್, ಗೋವಿಂದ ಪೈರವರು ಕನ್ನಡದ ಮೊದಲ ರಾಷ್ಟ್ರಕವಿ ಅಂತಿದೆ. ಕರ್ನಾಟಕದಲ್ಲಿ ಮೂ ಆ ಮೂವರಿಗೆ ಈ ಒಂದು ಎಸ್ ರಾಷ್ಟ್ರಕವಿ ಒಂದು ಬಿರುದಾಂಕಿತವನ್ನು ನೀಡಲಾಗಿದೆ. ಈಗ ಆಲ್ರೆಡಿ ಒಬ್ಬರು ನೋಡಿದ್ದೀವಿ, ಇನ್ನೂ ಇಬ್ಬರು ಯಾರು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮೂರು ಜನ ರಾಷ್ಟ್ರಕವಿಗಳನ್ನು ಕೊಡ ಕೊಟ್ಟು ಇವರಲ್ಲಿ ಯಾರು ರಾಷ್ಟ್ರಕವಿಗಳಲ್ಲ ಅಂತೇಳಿ ಕೊಡ್ತಕ್ಕಂಥದ್ದು. ಅಂದರೆ ಆಯ್ಕೆಗಳು ಕೊಡ್ತಾರೆ, ಒಬ್ಬರು ಅಲ್ಲದೆ ಇರೋರನ್ನ ಕೊಟ್ಬಿಟ್ಟು ತೆಗೆದು ಹಾಕ್ತಕ್ಕಂಥ ಒಂದು ಪ್ರಶ್ನೆ ಇರುತ್ತೆ, ಅದು ಕೂಡ ಮುಖ್ಯವಾಗಿರ್ತದೆ. ಈ ರಾಷ್ಟ್ರಕವಿಗಳು ಯಾರ್ಯಾರು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ.
ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು ಅಂತ ಕೇಳ್ತಾರೆ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣಂ ಅಂತಕ್ಕಂಥದ್ದು. ಎಕ್ಸ್ ಶಬ್ದಮಣಿ ದರ್ಪಣಂ ಅಂತಕ್ಕಂಥದ್ದು. ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಮೊದಲ ಚಿತ್ರ ಯಾವುದು ಅಂತಕ್ಕಂಥದ್ದಿದೆ. ಎಸ್, ರಾಷ್ಟ್ರ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಚಿತ್ರ ಅದು ಬೇಡರ ಕಣ್ಣಪ್ಪ ಅಂತಕ್ಕಂಥದ್ದು. ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬೇಡರ ಕಣ್ಣಪ್ಪ ಚಿತ್ರ ಮೊದಲ ರಾಷ್ಟ್ರ ಪ್ರಶಸ್ತಿ ಪಡೆದಿಕೊಂಡಿರ್ತಕ್ಕಂಥದ್ದು. ಎಸ್, ಹಾಗೆ ನೋಡೋಣ. ಕನ್ನಡದ ಮೊದಲ ಕಾದಂಬರಿ ಆಧಾರಿತ ಚಲನಚಿತ್ರ ಯಾವುದು? ಕನ್ನಡದ ಮೊದಲ ಕಾದಂಬರಿ ಆಧಾರಿತ ಚಲನಚಿತ್ರ ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಇದು ಕರುಣೆಯೇ ಕುಟುಂಬದ ಕಣ್ಣು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಹಾಗೆ ಕನ್ನಡದ ಮೊದಲ ಸಾಮಾಜಿಕ ಚಲನಚಿತ್ರ ಯಾವುದಂತಿದೆ? ಸಂಸಾರ ನೌಕೆ ಅಂತದ್ದು. ಸಂಸಾರ ನೌಕೆ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಬಿಡುಗಡೆ ಆಗಿರತಕ್ಕಂಥ ಚಿತ್ರವಾಗಿದೆ. ಹಾಗೆ ನೋಡೋಣ, ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡತಿ ಯಾರು? ಸೋವಿಯತ್ ಲ್ಯಾಂಡ್ ಅಂತಕ್ಕಂಥ ಪ್ರಶಸ್ತಿ ಪಡೆದ ಮೊದಲ ಕನ್ನಡತಿ ಯಾರು ಅಂದರೆ ಅನುಪಮಾ ನಿರಂಜನ್ ಅಂತಕ್ಕಂಥವ್ರು ಸರಿಯಾಗಿರ್ತಕ್ಕಂಥ ಉತ್ತರವಾಗಿರುತ್ತೆ. ಹಾಗೆ ಅತಿ ಹೆಚ್ಚು ರಾಷ್ಟ್ರ ಪ್ರಶಸ್ತಿ ಪಡೆದಿರುವ ಕನ್ನಡದ ಮೊದಲ ಪತ್ರಿಕೆ ಯಾವುದಂತ ಪ್ರಶ್ನೆ ಇದೆ. ಎಸ್, ಉದಯವಾಣಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿಯವಾಗಿ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಪ್ರಥಮಗಳ ಬಗ್ಗೆ ನೋಡ್ತಾ ಬಂದಿದ್ದೀವಿ. ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ಇಲ್ಲಿ ಡಿಸ್ಕಷನ್ ಮಾಡಿರ್ತಕ್ಕಂಥದ್ದು. ಇನ್ನೂ ಹಲವಾರು ಅಂಶಗಳದಾವ. ನಮಗೆ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಕೋನದಿಂದ ಎಷ್ಟು ಅವಶ್ಯಕತೆ ಇಸ್ ಇತ್ತು ಅಷ್ಟನ್ನು ಪಿಕ್ ಮಾಡಿಬಿಟ್ಟು ನಿಮಗೆ ಕೊಡ್ತಕ್ಕಂಥದ್ದು. ಇವೆಲ್ಲ ಅಂಶಗಳು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅಂತಕ್ಕಂಥ ಒಂದು ಸಣ್ಣ ಆಶಯ. ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸರಿಯಾಗಿ ಸ್ಟಡಿ ಮಾಡಿರಿ ಅಂತಕ್ಕಂಥದ್ದು ಹೇಳ್ತಾ ಕೊನೆವರೆಗೆ ನೋಡಿದ್ದಕ್ಕೂ ಧನ್ಯವಾದಗಳು.